ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತು ಒಂದು ಹೊಸ ಸಂಚಿಕೆಗೆ ನಿಮಗೆ ಸುಸ್ವಾಗತ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಇದು ಡಾಕ್ಟರ್ Vishnuvardhan ಅವರು ನಾಯಕರಾಗಿದ್ದ ಕದಂಬ ಚಿತ್ರದ ಗೀತೆ. ಈ ಗೀತೆಯಲ್ಲಿ Vishnuvardhan ಅವರ ಜೊತೆಯಲ್ಲಿ ಅಷ್ಟೇ ಚೇತೋಹಾರಿಯಾಗಿ ಹೆಜ್ಜೆ ಹಾಕಿ ನರ್ತಿಸಿದಂಥ ಒಬ್ಬ ಕಲಾವಿದೆ bhanupriya ಅವರು. ಅವರನ್ನು ಕುರಿತಂತೆ ಇವತ್ತಿನ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ಸಂಚಿಕೆಗಳನ್ನು ಮಾಡಿದಾಗ ಸಂದರ್ಭೋಚಿತವಾಗಿ ಹಾಡಿನ ಒಂದೆರಡು ಸಾಲುಗಳನ್ನು ಹಾಡಬೇಕಾಗತ್ತೆ. ಅದನ್ನು ನಾನು ಯಾವತ್ತಿನಿಂದಲೂ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದಕ್ಕೆ ಅನೇಕರು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವರು ನೀವ್ಯಾಕೆ ಹಾಡ್ತೀರಿ, ಆ ಹಾಡಿನ ತುಣುಕನ್ನೇ ತೋರಿಸ್ಬೋದಲ್ಲ ಅಂತ ಕೇಳ್ತಾರೆ. ಇವತ್ತು ಯೂಟ್ಯೂಬ್ನಲ್ಲಿ ನೀವು ಎಷ್ಟೋ ವಾಹಿನಿಗಳಲ್ಲಿ ಆ ರೀತಿಯ ತುಣುಕುಗಳನ್ನು ನೋಡಿರೋದ್ರಿಂದ ಇವ್ರು ಯಾಕೆ ಹಾಕೋದಿಲ್ಲ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಇರೋದು ಸಹಜ. ಆದರೆ ಇತ್ತೀಚೆಗೆ ನಾವು ಭವಾನಿ ಹಾಗೂ ಹೆಲೆನ್ ಅವರನ್ನು ಕುರಿತಂತೆ ಪ್ರತ್ಯೇಕವಾಗಿ ಎರಡು ಸಂಚಿಕೆಗಳನ್ನು ಮಾಡಿ ನಿಮ್ಮ ಮುಂದೆ ಇಟ್ಟಾಗ ಅಲ್ಲಿ ಅವರ ಪರಿಚಯ ನಿಮಗಾಗಲಿ ಅನ್ನುವ ದೃಷ್ಟಿಯಿಂದ ಭವಾನಿ ಅವರ ಸಂಚಿಕೆಯಲ್ಲಿ ಭೂತಯ್ಯನ ಮಗ ಅಯ್ಯೋ ಚಿತ್ರದ ಮಲೆನಾಡ ಹೆಣ್ಣ ಆ ಹಾಡಿನ ಒಂದು ತುಣುಕನ್ನು ಹಾಕಿದ್ವು. ಅದನ್ನು ನಾನು ಸಂಚಿಕೆಯಲ್ಲಿ ಪ್ರಸ್ತಾಪ ಕೂಡ ಮಾಡಿದ್ದೆ. ಆದರೆ ನಾವು ಅದನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಮಗೆ ಯೂಟ್ಯೂಬ್ನಿಂದ ಕಾಪಿರೈಟ್ ಸ್ಟ್ರೈಕ್ ಅಂತ ಬರುತ್ತೆ. ಅದನ್ನು ನಿಮಗೆ ಈಗ ತೋರಿಸ್ತಾ ಇದ್ದೀವಿ. ಹೆಲೆನ್ ಅವರ ಸಂಚಿಕೆಯಲ್ಲಿ ಒಂದಲ್ಲ ಎರಡು ಬಾರಿ ನಾವು ಪ್ರಯತ್ನ ಪಟ್ಟಾಗಲೂ ಅದೇ ರೀತಿಯ ಸ್ಟ್ರೈಕ್ ಬಂತು. ಈ ರೀತಿಯ ಕಾಪಿರೈಟ್ ಸ್ಟ್ರೈಕ್ ಬಂದಾಗ ಅದರಿಂದ ಬರುವಂಥ ಉತ್ಪಾದನೆ ನಮಗೆ ಬರೋದಿಲ್ಲ. ನಾವು ಈಗಾಗಲೇ ಬಹಳ ಕಷ್ಟಪಟ್ಟು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದನ್ನು ನಾವು ಅನೇಕ ಸಾರಿ ಹೇಳಿದ್ದೀವಿ. ನಮ್ಮ ನಿರ್ಮಾಣ ವೆಚ್ಚ ಕೂಡ ನಮಗೆ ಹುಟ್ಟುತ್ತಾ ಇಲ್ಲ ಅಂತ. ಆದರೆ ಒಂದು ಪ್ಯಾಷನ್ ಅಂತ ಮಾಡ್ತಾ ಇದ್ದೀವಿ. ಆದರೆ ಅದರಿಂದ ಬರುವಂಥ ಅಲ್ಪ ಆದಾಯ ಕೂಡ ನಮಗೆ ಬರೋದಿಲ್ಲ ಅಂದರೆ ನಾವು ಒಂದು ರೀತಿಯಲ್ಲಿ ಚಾರಿಟಿ ವರ್ಕ್ ಮಾಡಬೇಕಾಗತ್ತೆ. ಮಾಡಬಾರ್ದು ಅಂತ ಅಲ್ಲ, ಅಂಥ ಶಕ್ತಿ ಕೊಟ್ಟಾಗ ಖಂಡಿತವಾಗಿಯೂ ಮಾಡ್ತೀವಿ. ಆದ್ದರಿಂದ ಈಗ ನಾನು bhanupriya ಅವರ ಪರಿಚಯವನ್ನು ಮಾಡಿಕೊಡುವ ಸಲುವಾಗಿ ಮೂರೇ ಮೂರು ಪದವನ್ನು ಹಾಡಿದ್ದೀನಿ ಅಷ್ಟೆ. ಹಾಗೆ ಹಾಡೋದ್ರಿಂದ ಆ ಹಾಡು ಯಾವುದು ಅಂತ ವೀಕ್ಷಕರಿಗೆ ಗೊತ್ತಾಗುತ್ತೆ. ನೋಡುವ ಆಸಕ್ತಿ ಇರುವವರು ಯೂಟ್ಯೂಬ್ನಲ್ಲಿ ಆ ಹಾಡನ್ನು ತೆಗೆದು ನೋಡ್ತಾರೆ. ಅದೇ ರೀತಿ ನಾವು ಕೆಲವು ಸಾರಿ ಸಿನಿಮಾದ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳ್ತೀವಿ. ಕೆಲವರು ನೀವು ಹೇಳಿದ್ರಿಂದಲೇ ನಾವು ಆ ಸಿನಿಮಾ ನೋಡಿದ್ವು ಸರ್ ಅಂತಾರೆ. ಇನ್ನು ಕೆಲವರು ನೀವು ಯಾಕೆ ಕಥೆ ಎಲ್ಲ ಹೇಳ್ಕೊಂಡು ಕೂತ್ಕೋತೀರಾ ಅಂತಾರೆ.
ಇದು ಎಲ್ಲ ರೀತಿಯ ಒಂದು ಮಿಶ್ರ ಪ್ರತಿಕ್ರಿಯೆ ಇದರಲ್ಲಿ ಇದ್ದೇ ಇರುತ್ತೆ. ನಾನು ಯಾವುದೇ ಸಂಗೀತದ ಸ್ಪರ್ಧೆಗಳಿಗೆ ಹೋಗಬೇಕು ಅಂತ ಹಾಡ್ತಾ ಇರೋನಲ್ಲ, ನನಗೆ ಸಂಗೀತದ ಅಲ್ಪ ಸ್ವಲ್ಪ ಅನುಕರಣೆಯ ಜ್ಞಾನ ಇರೋದ್ರಿಂದ ಆ ಹಾಡು ನಿಮಗೆ ನೆನಪಾಗಲಿ ಅಂತ ಹೇಳಿದ್ದು ಅಷ್ಟೆ. ಇನ್ನು bhanupriya ಅವರ ವಿಚಾರಕ್ಕೆ ಬಂದರೆ, ಒಬ್ಬ ಬಹುಭಾಷಾ ಕಲಾವಿದೆ, ಜೀವನದಲ್ಲಿ ಕೂಡ ಸಂತೃಪ್ತಿಯ ಬದುಕನ್ನು ಕಂಡವರು. ಆದರೆ ಕಾಲಕ್ರಮೇಣ ಅವರ ಬದುಕಿನಲ್ಲಿ ಅನೇಕ ತಲ್ಲಣಗಳು ಉಂಟಾದವು. ಇವತ್ತಿಗೆ ಅವರು ಒಂದು ವಿಚಿತ್ರವಾದ ಆರೋಗ್ಯದ ತೊಂದರೆಯಿಂದ ಬಳಲ್ತಾ ಇದ್ದಾರೆ. ಅದರ ಒಂದು ಪರಿಹಾರಕ್ಕಾಗಿ ಬೇರೆ ಬೇರೆ ಮಾರ್ಗೋಪಾಯಗಳನ್ನು ಹುಡ್ಕೊಂಡಿದ್ದಾರೆ. ಅವರ ಈ ವೃತ್ತಾಂತವನ್ನು ನಿಮ್ಮ ಮುಂದೆ ಇಡುವ ಮೂಲಕ ಆಕೆ ಬೇಗ ಗುಣಮುಖರಾಗಲಿ ಅನ್ನುವ ಒಂದು ಸದುದ್ದೇಶದಿಂದ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. bhanupriya ಅವರು ಜನಿಸಿದ್ದು ಆಂಧ್ರ ಪ್ರದೇಶದ ರಾಜಮಂಡ್ರಿಯ ರಂಗಪೇಟ ಎನ್ನುವ ಒಂದು ಗ್ರಾಮದಲ್ಲಿ ಜನವರಿ ತಿಂಗಳ ಹದಿನೈದನೇ ತಾರೀಕು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿ ಅವರ ಜನನವಾಗುತ್ತೆ. ಅವರ ತಂದೆಯವರ ಹೆಸರು ಪಾಂಡುಬಾಬು, ತಾಯಿಯ ಹೆಸರು ರಾಗಮಾಲಿ. ಅವರಿಗೆ ಒಬ್ಬ ಅಣ್ಣ ಗೋಪಿಕೃಷ್ಣ ಅನ್ನುವವರಿದ್ದಾರೆ. ಹಾಗೂ ಅವರ ತಂಗಿ ಶಾಂತಿಪ್ರಿಯ ಕೂಡ ಒಬ್ಬ ಕಲಾವಿದೆ. ಇದು ಅವರ ಕುಟುಂಬದ ಸಂಕ್ಷಿಪ್ತ ಪರಿಚಯ. ಚಲನಚಿತ್ರ ಕ್ಷೇತ್ರಕ್ಕೆ ಕಲಾವಿದೆಯಾಗಿ ಬಂದ ಮೇಲೆ ಎಷ್ಟೋ ಜನ ನೃತ್ಯವನ್ನು ಕಲ್ತಿರೋದುಂಟು, ಅಥವಾ ಚಲನಚಿತ್ರಕ್ಕಾಗಿ ಎಷ್ಟು ಬೇಕೋ ಅಷ್ಟು ನೃತ್ಯಾಭ್ಯಾಸವನ್ನು ಮಾಡಿಕೊಂಡವರುಂಟು. ಆದರೆ bhanupriya ಅವರು ನೃತ್ಯಕ್ಕಾಗಿ ಸಾಕಷ್ಟು ಸಮಯವನ್ನು ವ್ಯಯಿಸಿ ಒಬ್ಬ ಒಳ್ಳೆಯ ನೃತ್ಯಗಾತಿಯಾಗಿ ರೂಪುಗೊಳ್ತಾರೆ. ಅದೇ ದಿನಗಳಲ್ಲಿ ಅವರನ್ನು ಒಂದು ನೃತ್ಯ ಶಾಲೆಯಲ್ಲಿ ನೋಡಿದಂಥ ನಿರ್ದೇಶಕ ನಟ ಭಾಗ್ಯರಾಜ್ ಅವರು ತಾವು ತೆರೆಗೆ ತರಬೇಕು ಅಂತ ಇದ್ದಂಥ ಒಂದು ಚಿತ್ರ ತೂರಲ್ ನಿನ್ನು ಪೋಚಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅದರ ನಾಯಕಿಯಾಗಿ ಅವರನ್ನು ಆಯ್ಕೆ ಮಾಡಿಕೊಂಡಾಗ ಅವರಿಗೆ ಕೇವಲ ಹದಿನೆಂಟು ವರ್ಷಗಳು. ಆದರೆ ಚಲನಚಿತ್ರ ಸೆಟ್ಟೇರುವ ಮುನ್ನ ಒಂದು ಫೋಟೋ ಶೂಟ್ ಮಾಡ್ತಾರೆ. ಆ ಫೋಟೋ ಶೂಟ್ನಲ್ಲಿ ನೋಡಿದಾಗ ಭಾಗ್ಯರಾಜ್ ಅವರಿಗೆ ಯಾಕೋ bhanupriya ಅವರು ಆ ಪಾತ್ರಕ್ಕೆ ಸ್ವಲ್ಪ ಎಳಸು ಅನಿಸುತ್ತೆ, ತುಂಬ ಯಂಗ್ ಅಂತ ಅನಿಸುತ್ತೆ. ಅದಕ್ಕಾಗಿ ಅವರನ್ನು ಕೈಬಿಟ್ಟು ಅದೇ ರಾಜಮಂಡ್ರಿಯಲ್ಲಿ ಜನಿಸಿದಂಥ ಮತ್ತೊಬ್ಬ ಕಲಾವಿದೆ ಸುಲಕ್ಷಣ ಅವರನ್ನು ಆಯ್ಕೆ ಮಾಡ್ತಾರೆ. ಸುಲಕ್ಷಣ ಅವರು ಕನ್ನಡಿಗರಿಗೆ ಪರಿಚಿತರೆ. Raj Kumar ಅವರ ಜೊತೆ ಹಾವಿನ ಹೆಡೆ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರು ಸರಿಸುಮಾರಾಗಿ bhanupriya ಅವರ ವಯೋಮಾನದವರೇ. ಆದರೆ ಹಾವಿನ ಹೆಡೆ ಚಿತ್ರದಲ್ಲಿ ನೋಡಿದಾಗ ಎಷ್ಟೋ ಜನ Raj Kumar ಅವರಿಗೆ ಆಕೆ ತುಂಬ ಎಳೆಯ ವಯಸ್ಸಿನ ನಾಯಕಿಯಾದರು ಅನ್ನುವ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಿರುವಾಗ ಭಾಗ್ಯರಾಜ್ ಅವರಿಗೆ ಸುಲಕ್ಷಣ ಅವರಿಗಿಂತ bhanupriya ಅವರು ಎಳಸು ಅಂತ ಯಾಕೆ ಅನ್ನಿಸ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಚಿತ್ರ bhanupriya ಅವರ ಕೈ ತಪ್ಪಿ ಸುಲಕ್ಷಣ ಅವರ ಪಾಲಾಗತ್ತೆ. ಆದರೆ bhanupriya ಅವರ ಅದೃಷ್ಟದ ಬಾಗಿಲು ಒಂದೇ ವರ್ಷದಲ್ಲಿ ತೆರೆದುಕೊಳ್ಳುತ್ತೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಅವರು ಒಬ್ಬ ಹೊಸ ನಾಯಕ ವಸಂತ್ ಅವರೊಂದಿಗೆ ಮೆಲ್ಲ ಪೇಸುಂಗಳ್ ಎನ್ನುವ ಒಂದು ಚಿತ್ರದಲ್ಲಿ ನಾಯಕಿಯಾಗಿ ಕಾಣಿಸಿಕೊಳ್ತಾರೆ. ಚಿತ್ರ ಚೆನ್ನಾಗೇ ಇರುತ್ತೆ, ಆದರೆ ಪ್ರಚಾರದ ಕೊರತೆಯಿಂದಾಗಿ ತಲುಪಬೇಕಾದಷ್ಟು ಜನರನ್ನು ಚಿತ್ರ ತಲುಪಲಿಲ್ಲ. ಆದರೆ ನಿರೂಪಣೆ ಹಾಗೂ ಅಭಿನಯ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ಆ ಚಿತ್ರದ ನಾಯಕ ವಸಂತ್ ಅವರನ್ನು ಮುಂದೆ ತಮಿಳು ಚಿತ್ರರಂಗದಲ್ಲಿ ಮೆಲ್ಲಪೇಸುಂಗಳ್ ವಸಂತ್ ಎನ್ನುವ ಹೆಸರಿನಿಂದಲೇ ಗುರುತಿಸ್ತಾರೆ. ಇಲ್ಲಿಂದ bhanupriya ಅವರ ಚಿತ್ರಜೀವನ ಆರಂಭ ಆಗುತ್ತೆ. ಮರು ವರ್ಷವೇ ಅಂದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಿತಾರ ಎನ್ನುವ ತೆಲುಗು ಚಿತ್ರ, bhanupriya ಅವರು ನಾಯಕಿಯಾಗಿದ್ದಂಥ ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಜೊತೆಗೆ ಆ ಚಿತ್ರಕ್ಕೆ ಅನೇಕ ರಾಷ್ಟ್ರೀಯ ಪ್ರಶಸ್ತಿಗಳು ಬರುತ್ತೆ. ಶ್ರೇಷ್ಠ ತೆಲುಗು ಚಿತ್ರ ಎನ್ನುವ ಪ್ರಶಸ್ತಿಯೂ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಬರುತ್ತೆ. bhanupriya ಅವರಿಗೆ ನಿಧಾನವಾಗಿ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ನೃತ್ಯಾಭ್ಯಾಸವನ್ನು ಮಾಡಿರುವಂಥ ಕಲಾವಿದೆಯರಿಗೆ ಅಭಿನಯ ಒಂದು ರೀತಿಯಲ್ಲಿ ರಕ್ತಗತವಾಗಿ ಬಂದಿರುತ್ತೆ. ಯಾಕೆಂದರೆ ನೃತ್ಯ ಕಲೆ ಕೂಡ ಅಭಿನಯವನ್ನು ಒಂದು ರೀತಿಯಲ್ಲಿ ಅಭಿವ್ಯಕ್ತಿಯನ್ನು ಅಂದರೆ ಎಕ್ಸ್ಪ್ರೆಷನ್ಗಳನ್ನು ಬಯಸೋದ್ರಿಂದ ಅವರಿಗೆ ಅದೆಲ್ಲವೂ ಅಭ್ಯಾಸವಾಗಿರುತ್ತೆ. ಹಾಗಾಗಿ ಸಿನಿಮಾಗಳಲ್ಲಿ ಅಂಥವರು ಬಹಳ ಬೇಗ ಗಮನ ಸೆಳೀತಾರೆ. ನೋಡಿ, bhanupriya ಅವರಿಗೆ ಆರಂಭದಿಂದಲೂ ವಿಶಿಷ್ಟವಾದ ಚಿತ್ರಗಳಲ್ಲಿ ವಿಶೇಷವಾದ ಪಾತ್ರಗಳೇ ದಕ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅನ್ವೇಷಣ ಎನ್ನುವ ಒಂದು ಥ್ರಿಲ್ಲರ್ ಚಿತ್ರದಲ್ಲಿ ಅವರು ಒಬ್ಬ ಪಕ್ಷಿ ಪ್ರಿಯೆಯಾಗಿ ಕಾಣಿಸ್ಕೊಳ್ತಾರೆ. ನೋಡಿ, bhanupriya ಅವರ ಅದೃಷ್ಟ ಎಷ್ಟು ಚೆನ್ನಾಗಿತ್ತು ಅಂದರೆ ಕೇವಲ ನಾಲ್ಕೈದು ವರ್ಷಗಳಾಗುವಷ್ಟರಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅವರಿಗೆ ಬಾಲಿವುಡ್ಗೆ ಕೂಡ ಹೋಗುವಂಥ ಒಂದು ಅವಕಾಶ ಸಿಗುತ್ತೆ. ಆ ವರ್ಷ ಜಿತೇಂದ್ರ, ರಜನಿಕಾಂತ್ ಹಾಗೂ ರಿಷಿ ಕಪೂರ್ ಅವರು ಅಭಿನಯಿಸಿದಂಥ ಒಂದು ಬಹು ತಾರಾಗಣದ ಚಿತ್ರ. ಆ ಚಿತ್ರದ ಮೂರು ನಾಯಕಿಯರು ಪೂನಂ ಧಿಲ್ಲೋನ್, ಕಿಮಿ ಕಾಟ್ಕರ್ ಹಾಗೂ bhanupriya ಅವರು. ಅದೊಂದು ಬಹುದೊಡ್ಡ ತಾರಾಗಣದ ಚಿತ್ರ. ಅಲ್ಲಿ Ambarish ಪುರಿ ಅವರಿದ್ದಾರೆ, ಖಾದರ್ ಖಾನ್ ಅವರಿದ್ದಾರೆ. ಹೀಗೆ ದೊಡ್ಡ ದೊಡ್ಡ ಕಲಾವಿದರ ದಂಡೇ ಇದ್ದಂಥ ಒಂದು ದೊಡ್ಡ ಬಜೆಟ್ನ ಚಿತ್ರ. ಅಲ್ಲಿಂದ ಅವರಿಗೆ ಬಾಲಿವುಡ್ ಪ್ರವೇಶ ಕೂಡ ಸಿಗುತ್ತೆ. ಮೂಲತಃ ತೆಲುಗಿನವರಾದರೂ ಸಹ ತಮಿಳಿನಿಂದ ಅವರು ಚಿತ್ರರಂಗಕ್ಕೆ ಪ್ರವೇಶವನ್ನು ಪಡೀತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆರಾರೋ ಆರಿರಾರೋ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅಳಗನ್, ಹೀಗೆ ಎರಡು ತಮಿಳು ಚಿತ್ರಗಳ ಅವರ ಅಭಿನಯಕ್ಕಾಗಿ ಬಹಳ ಕಡಿಮೆ ಅವಧಿಯಲ್ಲಿಯೇ ಎರಡೂ ಚಿತ್ರಗಳಿಗೆ ತಮಿಳುನಾಡು ಸರ್ಕಾರ ಕೊಡಮಾಡುವ ಶ್ರೇಷ್ಠ ನಟಿ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. ಹೀಗೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೂ ಅವರ ಚಿತ್ರ ಜೀವನಯಾನ ಬೇರೆ ಬೇರೆ ಭಾಷೆಯ ಚಿತ್ರಗಳಲ್ಲಿ ಮುಂದುವರಿತಾ ಹೋಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರ ಜೀವನಕ್ಕೆ ಒಂದು ಮಹತ್ವದ ತಿರುವು ಸಿಗುತ್ತೆ. ಜೂನ್ ತಿಂಗಳ ಹದಿನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರು ಕುಟುಂಬದವರೆಲ್ಲ ಒಪ್ಪಿಗೆ ನೀಡಿದಂಥ ಆದರ್ಶ್ ಕೌಶಲ್ ಎನ್ನುವ ಅಮೆರಿಕಾದಲ್ಲಿ ನೆಲೆಸಿದ್ದ ಒಬ್ಬ ವ್ಯಕ್ತಿಯನ್ನು ವಿವಾಹವಾಗ್ತಾರೆ. ಅವರ ವಿವಾಹ ಕೂಡ ಮಾಲಿಬು ಕ್ಯಾಲಿಫೋರ್ನಿಯಾದ ವೆಂಕಟೇಶ್ವರ ದೇವಸ್ಥಾನದಲ್ಲಿಯೇ ನೆರವೇರುತ್ತೆ. ಆದರ್ಶ್ ಕೌಶಲ್ ಅವರು ಒಬ್ಬ ಪ್ರಶಸ್ತಿ ವಿಜೇತ ಛಾಯಾಗ್ರಾಹಕರು ಹಾಗೂ ಅವರ ತಾಯಿ ಅಂದರೆ bhanupriya ಅವರ ಅತ್ತೆ ಒಬ್ಬ ನೃತ್ಯ ಕಲಾವಿದೆ. ಅವರು ಒಂದು ನೃತ್ಯ ಶಾಲೆಯನ್ನು ಕೂಡ ನಡೆಸ್ತಾ ಇರ್ತಾರೆ. ಹೀಗೆ ಕಲೆಯಲ್ಲಿ ಆಸಕ್ತಿ ಇದ್ದಂಥ ಒಂದು ಕುಟುಂಬವನ್ನೇ bhanupriya ಅವರು ಮದುವೆಯಾಗಿ ಸೇರ್ತಾರೆ. ಆದರೆ ನಿಧಾನವಾಗಿ ಅವರಿಗೆ ಎಲ್ಲೋ ಒಂದು ಕಡೆ ನನ್ನ ನೃತ್ಯಾಭ್ಯಾಸ ಕುಂಠಿತವಾಗ್ತಾ ಇದೆ, ಜೊತೆಗೆ ನನ್ನ ಅಭಿನಯ ಪ್ರತಿಭೆ ವ್ಯರ್ಥವಾಗ್ತಾ ಇದೆ ಅನ್ನುವಂಥ ಒಂದು ಕೊರಗು ಕಾಡ್ತಾ ಇರುತ್ತೆ. ಕುಟುಂಬಕ್ಕೆ ಸಮಯವನ್ನು ಮೀಸಲಾಗಿಡಬೇಕಾಗಿದ್ದರಿಂದಾಗಿ ನೃತ್ಯಾಭ್ಯಾಸ ಕುಂಠಿತವಾಗುತ್ತೆ. ಇನ್ನು ಅಮೆರಿಕಾದಲ್ಲಿ ನೆಲೆಸಿದ್ರಿಂದಾಗಿ ಸಿನಿಮಾಗಳಲ್ಲಿ ಅಭಿನಯಿಸೋದು ಕೂಡ ಕಷ್ಟವಾಗ್ತಾ ಹೋಗುತ್ತೆ. ಇಂತಹ ಒಂದು ಗೊಂದಲದ ಪರಿಸ್ಥಿತಿಯಲ್ಲಿಯೇ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಅವರಿಗೆ ಒಬ್ಬ ಮಗಳು ಹುಟ್ಟುತ್ತಾಳೆ. ಆಕೆಯ ಹೆಸರು ಅಭಿನಯ. ನೋಡಿ, ಜೀವನದಲ್ಲಿ ಅಭಿನಯ ಬರ್ತಾಳೆ, ಆದರೆ ಚಲನಚಿತ್ರರಂಗದಲ್ಲಿ ಅಭಿನಯವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಿರಲ್ಲ. ಆದರೆ ಮಧ್ಯೆ ಮಧ್ಯೆ ಅವರು ಬಂದು ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿ ಹೋಗ್ತಾ ಇರ್ತಾರೆ. ಅದಕ್ಕೆ ಮನೆಯವರ ಒಪ್ಪಿಗೆ ಕೂಡ ಇರುತ್ತೆ. ಹಾಗಾಗಿ ಅವರು ಅನೇಕ ಕನ್ನಡ ಚಿತ್ರಗಳಲ್ಲಿ ಕೂಡ ಆ ಅವಧಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮದುವೆಗೂ ಮೊದಲೇ ಅಂದರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲೇ ಅವರು ravichandran ಅವರು ನಾಯಕರಾಗಿದ್ದ rasika ಚಿತ್ರದಲ್ಲಿ ನಾಯಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪರಿಚಿತರಾಗ್ತಾರೆ. ಅದಾದ ಮೇಲೆ ಮದುವೆಯಾದ ಮೇಲೆ ಕೂಡ ಇಸುವಿ ಎರಡು ಸಾವಿರದಲ್ಲಿ ದೇವರ ಮಗ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಎರಡು ಸಾವಿರದ ಒಂದರಲ್ಲಿ Vishnuvardhan ಅವರ ಜೊತೆಯಲ್ಲಿ ಸಿಂಹಾದ್ರಿಯ ಸಿಂಹ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ನಾನು ಆರಂಭದಲ್ಲಿ ಹೇಳಿದ ಕದಂಬ ಚಿತ್ರ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಗೆ ಬಂದಿದ್ದು. ಮುಂದೆ ಎರಡು ಸಾವಿರದ ಒಂಬತ್ತರಲ್ಲಿ ಮೇಷ್ಟ್ರು ಚಿತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಛತ್ರಪತಿ ಎನ್ನುವ ಒಂದು ಬಹುಭಾಷಾ ಚಿತ್ರದಲ್ಲಿ ಕೂಡ ಅವರು ಕಾಣಿಸ್ಕೊಂಡಿದ್ದಾರೆ. ಇದು ಕನ್ನಡದಲ್ಲಿ ಅವರು ಅಭಿನಯಿಸಿರುವಂಥ ಕೆಲವು ಪ್ರಮುಖ ಚಿತ್ರಗಳು. ಇನ್ನು ತೆಲುಗು ಚಿತ್ರರಂಗದಲ್ಲಿ bhanupriya ಹಾಗೂ chiranjeevi ಅವರದ್ದು ಒಂದು ಯಶಸ್ವಿ ಜೋಡಿ. ಒಂದು ಚಿತ್ರದ ಒಂದು ಹಾಡಿನ ಸನ್ನಿವೇಶದಲ್ಲಿ chiranjeevi ಹಾಗೂ bhanupriya ಅವರು ನೃತ್ಯವನ್ನು ಮಾಡಬೇಕಾಗಿರುತ್ತೆ. ಆ ಒಂದು ಸನ್ನಿವೇಶದಲ್ಲಿ bhanupriya ಅವರು ಮೂಲತಃ ನೃತ್ಯಗಾತಿಯಾಗಿದ್ದರಿಂದ, chiranjeeviಯವರು ಒಬ್ಬ ಅದ್ಭುತ ನೃತ್ಯಪಟುವಾಗಿದ್ದರಿಂದ ಸಹಜವಾಗಿಯೇ ಒಂದು ಆರೋಗ್ಯಕರ ಪೈಪೋಟಿಯಿಂದ chiranjeeviಯವರನ್ನು ನಾನು ಮೀರಿಸಬೇಕು ಅನ್ನುವ ರೀತಿಯಲ್ಲಿ ನೃತ್ಯವನ್ನು ಮಾಡ್ತಾ ಇರ್ತಾರೆ. ಅದನ್ನು chiranjeeviಯವರು ಗಮನಿಸ್ತಾರೆ. ಗಮನಿಸಿ ಒಂದು ಬ್ರೇಕ್ನಲ್ಲಿ ಆಕೆಗೆ ಒಂದು ಕಿವಿ ಮಾತನ್ನು ಹೇಳ್ತಾರೆ. ನೋಡಮ್ಮ, ಸಿನಿಮಾದಲ್ಲಿ ನಾವು ಎಂಥ ನೃತ್ಯಪಟುಗಳಾಗಿದ್ದರೂ ಸಹ ಆ ಹಾಡಿನ ಅಗತ್ಯಕ್ಕೆ ತಕ್ಕಂತೆ ನಾವು ನೃತ್ಯದ ಜೊತೆಗೆ ಅಭಿವ್ಯಕ್ತಿಯನ್ನು ಕೂಡ ತೋರ್ಪಡಿಸ್ಬೇಕು. ಅಂದರೆ ಎಕ್ಸ್ಪ್ರೆಷನ್ನನ್ನು ಕೂಡ ಕೊಡಬೇಕು. ನೀನು ನನಗಿಂತ ಒಳ್ಳೆ ನೃತ್ಯಗಾತಿ, ನನಗೆ ಗೊತ್ತು, ನೀನು ನನ್ನನ್ನು ನೃತ್ಯದಲ್ಲಿ ಮೀರಿಸಬೇಕು ಅಂತ ಹೇಳಿ ನೃತ್ಯದ ಕಡೆ ಹೆಚ್ಚು ಗಮನ ಕೊಡ್ತಾ ಇದೀಯಾ, ಅದರಿಂದಾಗಿ ಎಕ್ಸ್ಪ್ರೆಷನ್ ಬರ್ತಾ ಇಲ್ಲ. ಹಾಗೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಯಾಕೆಂದರೆ ಹಾಡಿಗೆ ತಕ್ಕಂತೆ ನಾವು ನೃತ್ಯದ ಜೊತೆಗೆ ಭಾವಾಭಿನಯವನ್ನು ಕೊಡಬೇಕಾಗುತ್ತೆ. ಆದ್ದರಿಂದ ಅದರ ಕಡೆ ಹೆಚ್ಚಾಗಿ ಗಮನ ಕೊಡು ಅನ್ನುವ ಒಂದು ಕಿವಿ ಮಾತನ್ನು ಹೇಳ್ತಾರೆ. bhanupriya ಅವರು ಹಿಂದಿ ಚಿತ್ರರಂಗಕ್ಕೆ ಅಡಿಯಿಟ್ಟ ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಯಲ್ಲಿಯೇ ತೆಲುಗಿನ ಒಬ್ಬ ದಿಗ್ಗಜ ನಿರ್ದೇಶಕ ಕೆ ವಿಶ್ವನಾಥ್ ಅವರ ನಿರ್ದೇಶನದಲ್ಲಿ ಸ್ವರ್ಣಕಮಲಂ ಎನ್ನುವ ಒಂದು ಚಿತ್ರದಲ್ಲಿ ಅಭಿನಯಿಸ್ತಾರೆ. ಆ ಚಿತ್ರ ಎಷ್ಟು ಅದ್ಭುತವಾಗಿ ಮೂಡಿಬಂದಿದೆ ಅಂದರೆ ಅನೇಕ ಚಿತ್ರೋತ್ಸವಗಳಲ್ಲಿ ಪ್ರದರ್ಶಿತವಾಗಿದೆ ಹಾಗೂ ಅನೇಕ ಪ್ರಶಸ್ತಿಗಳಿಗೆ ಭಾಜನವಾಗಿದೆ. bhanupriya ಅವರು ಒಟ್ಟಾರೆಯಾಗಿ ತಮ್ಮ ವೃತ್ತಿ ಜೀವನದಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ಕೊಡಮಾಡುವ ಮೂರು ನಂದಿ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ತಮಿಳುನಾಡು ಸರ್ಕಾರ ಕೊಡಮಾಡುವ ಎರಡು ಪ್ರಶಸ್ತಿಗಳನ್ನು ಅದಾಗಲೇ ನಾನು ಹೆಸರಿಸಿದ್ದೀನಿ. ಇದಲ್ಲದೆ ದಕ್ಷಿಣ ಭಾರತಕ್ಕೆ ಕೊಡಮಾಡುವ ಫಿಲಂಫೇರ್ ಪ್ರಶಸ್ತಿಯನ್ನು ಎರಡು ಬಾರಿ ಪಡೆದಿದ್ದಾರೆ ಹಾಗೂ ಸಿನಿಮಾ ಎಕ್ಸ್ಪ್ರೆಸ್ ನೀಡುವಂಥ ಪ್ರಶಸ್ತಿಯನ್ನು ಕೂಡ ಎರಡು ಬಾರಿ ಗಳಿಸಿದ್ದಾರೆ. ನೋಡಿ, ಇಲ್ಲಿ ನಾನು ಅವರ ಹುಟ್ಟಿದ ವಯಸ್ಸು, ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ವಯಸ್ಸು, ಯಾವ ಇಸುವಿಯಲ್ಲಿ ಅವರು ಮದುವೆಯಾದರು, ಯಾವ ಯಾವ ಇಸುವಿಯಲ್ಲಿ ಅವರ ಮುಖ್ಯವಾದ ಚಿತ್ರಗಳು ತೆರೆಗೆ ಬಂದವು, ಇವೆಲ್ಲವನ್ನು ಅಂಕಿ ಅಂಶಗಳ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದನ್ನು ನೋಡಿದಾಗ ಅವರು ಒಂದು ಸಂತೃಪ್ತ ಸಾಂಸಾರಿಕ ಜೀವನಕ್ಕೆ ಕೂಡ ಪ್ರವೇಶವನ್ನು ಪಡೀತಾರೆ. ಅದಾದ ಮೇಲೆ ಒಂದು ರೀತಿಯ ಗೊಂದಲದಲ್ಲಿಯೇ ಮತ್ತೆ ಚಿತ್ರರಂಗಕ್ಕೂ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಈ ಒಂದು ಸಂದಿಗ್ಧವನ್ನು ಬಿಡಿಸ್ಕೊಳ್ಳುವಂಥ ಒಂದು ಕಾಲ ಕೂಡ ಬರುತ್ತೆ. ಎರಡು ಸಾವಿರದ ಐದರಲ್ಲಿ ಅವರು ತಮ್ಮ ಪತಿಯಿಂದ ಬೇರಾಗಿ ಮಗಳು ಅಭಿನಯಳನ್ನು ಕರ್ಕೊಂಡು ಚೆನ್ನೈಗೆ ಬಂದು ನೆಲೆಸ್ತಾರೆ. ಮತ್ತೆ ಅವರು ಭಾರತದಲ್ಲಿಯೇ ತಮ್ಮ ಚಿತ್ರ ಜೀವನ ಯಾನವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಹಾಗಂತ ಅವರೇನೂ ಪತಿಯಿಂದ ವಿಚ್ಛೇದನವನ್ನು ಪಡೆದಿರೋದಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಅವರ ಪತಿ ಆದರ್ಶ್ ಕೌಶಲ್ ಅವರು ಹೃದಯಾಘಾತದಿಂದ ನಿಧನರಾಗ್ತಾರೆ. ಆಗ ಮಗಳ ಜೊತೆಯಲ್ಲಿ ಅಮೆರಿಕಾಗೆ ಹೋಗಿ ಅವರ ಅಂತಿಮ ದರ್ಶನವನ್ನು ಕೂಡ ಪಡೆದು ಬರ್ತಾರೆ. ಆದರೆ ಅಲ್ಲಿಂದ ಬಂದ ಮೇಲೆ ಅವರ ಆರೋಗ್ಯದಲ್ಲಿ ತೀವ್ರವಾದ ಒಂದು ಬದಲಾವಣೆ ಕಾಣಿಸ್ಕೊಳ್ಳುತ್ತೆ. ಅದು ಎಂಥ ವಿಚಿತ್ರವಾದ ಒಂದು ಬದಲಾವಣೆ ಅಂದರೆ ಮರವು, ಅಲ್ಝೈಮರ್ ಅಂತೀವಲ್ಲ, ಬೇರೆ ಬೇರೆ ರೀತಿಯ ಆರೋಗ್ಯದ ತೊಂದರೆಗಳಿಂದ ನಮಗೆ ಮರವು ಬರುತ್ತೆ. ಒಬ್ಬ ಕಲಾವಿದೆಗೆ ಮರವು ಬಂದರೆ ಹೇಗಿರುತ್ತೆ? ಆಕೆ ಪಾತ್ರಗಳನ್ನು ಮಾಡಬೇಕಾದ್ರೆ ಅಲ್ಲಿ ಸಂಭಾಷಣೆಗಳನ್ನು ಹೇಳಬೇಕಾಗತ್ತೆ. ಕಂಠದಾನ ಕಲಾವಿದೆಯಾಗಿ ಕೂಡ bhanupriya ಅವರು ಕೆಲಸ ಮಾಡಿದ್ದಾರೆ. ಇಂಡಿಯನ್ ಚಿತ್ರದಲ್ಲಿ ರಂಗಿಲಾ ಚಿತ್ರದ ಪ್ರಸಿದ್ಧ ನಟಿ ಊರ್ಮಿಳಾ ಮಟೋಂಡ್ಕರ್ ಅವರಿಗೆ ಇವರೇ ಒಂದು ಧ್ವನಿಯನ್ನು ಕೊಟ್ಟಿರೋದು. ಇಂಥ ಒಬ್ಬ ಕಲಾವಿದೆಗೆ ಮರವಿನ ರೋಗ ಎಂಥ ಶಾಪವಾಗಿ ಪರಿಣಮಿಸುತ್ತೆ. ಆಕೆ ಶೂಟಿಂಗಿಗೆ ಹೋದರೆ ಅಲ್ಲಿ ಡೈಲಾಗ್ಗಳನ್ನು ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಇನ್ನು ಪಾತ್ರವನ್ನು ಮಾಡುವಾಗ ಅವರೊಬ್ಬ ನೃತ್ಯಪಟುವಾಗಿರೋದ್ರಿಂದ ನರ್ತನವನ್ನು ಮಾಡಿ ಅಂತ ಹೇಳಿದ್ರೆ ಆ ನೃತ್ಯದ ಹೆಜ್ಜೆಗಳು ಅವು ತಪ್ಪುತ್ತಾ ಹೋಗುತ್ತೆ. ಅಂದರೆ ನೃತ್ಯವನ್ನು ಕೂಡ ಅವರು ನೆನಪಿಸಿಕೊಂಡೇ ಮಾಡಬೇಕಾಗತ್ತೆ, ಅದನ್ನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇಂಥದ್ದೊಂದು ಸ್ಥಿತಿಯಿಂದಾಗಿ ಅವರು ಚಿತ್ರರಂಗದಿಂದ ಇತ್ತೀಚೆಗೆ ಸ್ವಲ್ಪ ದೂರವಾಗಿದ್ದಾರೆ. ಆದರೆ ತಮ್ಮ ಈ ಆರೋಗ್ಯದ ತೊಂದರೆಯಿಂದ ಹೊರಬರುವ ಸಲುವಾಗಿ ಸಾಕಷ್ಟು ಏಕಾಂತವಾಗಿ ಧ್ಯಾನವನ್ನು ಮಾಡ್ತಾ ಇದ್ದಾರೆ ಹಾಗೂ ಪುಸ್ತಕಗಳನ್ನು ಓದ್ತಾ ಇದ್ದಾರೆ. ಈ ಒಂದು ತೊಂದರೆಯಿಂದ ಹೊರಬರುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಪ್ರಯತ್ನ ಯಶಸ್ವಿಯಾಗಲಿ. bhanupriya ಅವರಂಥ ಅಪ್ಪಟ ಕಲಾವಿದೆ ಮತ್ತಷ್ಟು ದಿನ ಚಿತ್ರರಂಗದಲ್ಲಿ ಬೆಳಗಲಿ ಎನ್ನುವ ಒಂದು ಹಾರೈಕೆಯೊಂದಿಗೆ ಈ ವಿವರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.